ಇದನ್ನು ಲಗ್ನಕ್ಕಿಂತ ಮೊದಲಿಂದ ಜಂಪರ್ ರೀ. <laughs> ನೋಡ್ರಿ ಇವೆಲ್ಲ ರೀ. ಎಲ್ಲ ಹೆಣ್ಮಕ್ಳಿಗೆ ಎಲ್ಲ ಥರ ಚಂದ ಉಡುಗೆ ತೊಡುಗೆಗಳ ಮ್ಯಾಗ ಹೆಣ್ಮಕ್ಳಿಗೆ ಭಾಳ ಆಸೆ ಇರ್ತೈತೆ ರೀ. ಆಸೆಗಳು ಅದಾವೆ ರೀ ಖರೆ, ಏನು ಮಾಡೋಕ್ಕಾಗೋದಿಲ್ಲ ರೀ. ನನಗೂ ಕೆಟ್ಟ ಅನಿಸ್ತೈತೆ ರೀ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರ ಅನ್ಕೊಂಡು ಈಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ಸ್ನೇಹಿತರೆ. ನಾವು ಆರಾಮದೇವು ನೋಡ್ರಿ. ಸ್ನೇಹಿತರೆ, ಮೊನ್ನೆ ನನಗೆ ಕಮೆಂಟ್ ಹಾಕಿದ್ದೀರಿ, ಅಕ್ಕ ನಿಮ್ಮ ಸೀರೆ ಕಲೆಕ್ಷನ್ ತೋರಿಸ್ರಿ, ಎಷ್ಟು ಅದಾವ, ಯಾವ ಕಲರ್ ಅದಾವ ಅಂತಂದು ಕಮೆಂಟ್ ಮಾಡಿದ್ದೀರಿ. ಅದಕ್ಕೆ ಈಗ ವ್ಲಾಗ್ ಮಾಡತ್ತೀನಿ ರೀ ಸ್ನೇಹಿತರೆ. ಸ್ನೇಹಿತರೆ, ಸೀರೆ ಭಾಳ ಇಲ್ರಿ, ಅಂದ್ರೆ ಬಡವ್ರದೇವ್ರಿ ಸ್ನೇಹಿತರೆ, ಅಷ್ಟೇನು ಸೀರೆ ಇಲ್ರಿ. ಇದ್ದಷ್ಟ್ರಾಗ ನಾ ತೋರಿಸ್ತೀನಿ ರೀ, ನನ್ನ ಸೀರೆ ಎಷ್ಟು ಅದಾವ, ಯಾವ ಕಲರ್ ಸೀರೆ ಅದಾವ ಅಂತಂದು ತೋರಿಸ್ತೀನಿ ರೀ. ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ, ನಾವು ಬಡವ್ರದೇವ್ರಿ. ಬರ್ರಿ ಸ್ನೇಹಿತರೆ, ಯಾವ ಕಲರ್ದಾವ ಸೀರೆ, ಎಷ್ಟು ಅದಾವ ಸೀರೆ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಬರ್ರಿ ಸ್ನೇಹಿತರೆ. ಹಾಂ ನೋಡಿರಿ ಸ್ನೇಹಿತರೆ, ಎಷ್ಟು ಸೀರೆ ಅದಾವ ರೀ. ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಬಡವ್ರಿದೇವೆ ರೀ. ಇದ್ದಷ್ಟನಾಗ ನಾ ಸೀರೆ, ನನ್ನ ಹಂತೆ ಕೆಟ್ಟ ಸೀರೆ ಅದಾವ ಅಂತಂದು ಇದ್ದಷ್ಟ್ರನಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ ಸ್ನೇಹಿತರೆ. ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಂ ನೋಡಿರಿ ಸ್ನೇಹಿತರೆ, ಇದೈತಲ್ರಿ ಸೀರೆ. ಇದು ನಮ್ಮ ಅವ್ವ ತೊಗೊಂಡಾಳ್ರಿ. ನಾ ಡಿ.ಎಡ್ಕ ಫಸ್ಟ್ ಇಯರ್ ಇದ್ದಕ್ರ ರೀ ನಮ್ಮ ಅವ್ವ ಸೀರೆ ತೊಗೊಂಡಾಳ್ರಿ. ಇದು ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಇದು ಒಂದು ರೀ, ನಮ್ಮ ಅವ್ವ ಒಂದು ಐದಾರು ಸೀರೆ ತೊಗೊಂಡಾರ್ರಿ. ಆಮೇಲೆ ಇದು ಒಂದು ರೀ ಸ್ನೇಹಿತರೆ, ಇದು ಇಸ್ತ್ರಿ ಹೊಡಿಬೇಕ್ರಿ ಅದಕ್ಕೆ ಇದಕ್ಕೆ. ನೋಡಿರಿ ಸ್ನೇಹಿತರೆ, ಇದನ್ನು ನಮ್ಮ ಅವ್ವನೇ ತೊಗೊಂಡಾಳ್ರಿ ಸೀರೆ. ಡಿ.ಎಡ್ ಇದ್ದಕ್ರನೇ ತೊಗೊಂಡಾಳ್ರಿ. ನಾ ಫಸ್ಟ್ ಇಯರ್ ಡಿ.ಎಡ್ ಇದ್ದಕ್ರ ಒಮ್ಮೆ ಸೀರೆ ತಂದಾಳ್ರಿ ನಮ್ಮವ್ವ. ಇದು ಸ್ವಲ್ಪ ಇಸ್ತ್ರಿ ಹೊಡಿಬೇಕ್ರಿ ಸ್ನೇಹಿತರೆ. ಇಸ್ತ್ರಿ ಇದೊಂದು ಇದೊಂದು ಇಸ್ತ್ರಿ ಹೊಡಿಬೇಕ್ರಿ. ಇನ್ನೂ ಅದಾವ್ರಿ, ಹಾಗೆ ಇಟ್ಟೀನಿ ರೀ ಸ್ನೇಹಿತರೆ. ನಂದು ಮ್ಯಾರೇಜ್ ಆಗಿ 10 ವರ್ಷ ಐತ್ರಿ ಈಗ. ನಾಳೆ ನವೆಂಬರ್ ಬರ್ತದಲ್ರಿ, ನವೆಂಬರ್ದಾಗ 21 ತಾರೀಕಿಗೆ ರೀ 10 ವರ್ಷ ಮುಗಿದು 10 ವರ್ಷ ಕಂಪ್ಲೀಟ್ ಆತೈತ್ರಿ ನಾ ಮ್ಯಾರೇಜ್ ಆಗಿ. ಇನ್ನು ಮುಂದೆ 11 ವರ್ಷ ಚಾಲೂ ಆಗ್ತದೆ ರೀ. ಆವಾಗ ನೋಡ್ರಿ, ನಾ ಡಿ.ಎಡ್ ಕಲಿಯೋ ಮುಂದೆ ನಮ್ಮವ್ವ ಸೀರೆ ತೊಗೊಂಡಿಳ್ರಿ. ಇದು ನಮ್ಮ ಇನ್ನು ಹಾಗೆ ಸೀರೆ ಇಟ್ಟೀನಿ ರೀ. ಇದು ಅಂದ್ರೆ ಎರಡು ಸೀರೆ ರೀ. ಆಮೇಲೆ ಇನ್ನೂ ಒಂದು ಐತ್ರಿ ಅಲ್ಲಿ, ಅದು ತೊಳೆದು ಹಾಕೀನಿ ರೀ ಸ್ನೇಹಿತರೆ, ಅದೊಂದು ತೊಳೆದು ಹಾಕೀನಿ ರೀ ಸೀರೆ. ಇಂಥ ಇನ್ನೂ ಒಂದು ಐತ್ರಿ ಫ್ರೆಂಡ್. ಇಂಥ ಇನ್ನೂ ಜಂಪರ್ ಅದಾವೆ ರೀ ಸ್ನೇಹಿತರೆ. ಇನ್ನು ಜಂಪರ್ ನೋಡಿರಿ ಸ್ನೇಹಿತರೆ, ಇವೆಲ್ಲ ಇನ್ನೂ ಜಂಪರ್ ಇಟ್ಟೀನಿ ರೀ ಸ್ನೇಹಿತರೆ. ಅವಾಗಿನ ಇನ್ನೂ ರೀ 10 ವರ್ಷ ಆಯ್ತು ರೀ ಈಗ. ಇನ್ನೂ ಜಂಪರ್ ಅದೆಲ್ಲ ಹಾಗೆ ಇಟ್ಟೀನಿ ರೀ, ಉಡಂಗಿಲ್ಲ ರೀ ಭಾಳ ಸೀರೆ ಅದು. ನೈಟಿನೇ ಹಾಕೋತೀನಿ ರೀ ಮನ್ಯಾಗ ರೀ. ಹಾಂ ನೋಡಿರಿ ಇದು, ಇವೆಲ್ಲ ಜಂಪರ್ ನೋಡಿರಿ, ಇವೆಲ್ಲ ಜಂಪರ್ ಅದಾವೆ ರೀ. ನಾ ಜಂಪರ್ ಇಟ್ಟೀನಿ ರೀ. ಆಮೇಲೆ ನೋಡಿರಿ, ಇದು ಒಂದು ಜಂಪರ್ ಐತ್ರಿ ನೋಡಿರಿ ಸ್ನೇಹಿತರೆ. ಅದಾವ್ರಿ ಇನ್ನೂ ಒಂದು. ಇದು ನಮ್ಮವ್ವ ಒಮ್ಮೆ ಜಂಪರ್ ಅದೆಲ್ಲ ಹೊಲಿಸಿದಳ್ರಿ, ಸೀರೆ ಜಂಪರ್ ಒಮ್ಮೆ ತಂದ್ರಿ. ಡಿ.ಎಡ್ದಾಗ ಸೀರೆನೇ ಹಾಕೋತಾರಲ್ರಿ, ಹಿಂಗೆ ಹಾಕಿರ ನಮ್ಮವ್ವ ಏನು ಮಾಡ್ದಳ್ರಿ, ಒಮ್ಮೆ ಸೀರೆ ಒಮ್ಮೆ ಒಮ್ಮೆ ಒಂದು ಐದಾರು ಸೀರೆ, ಆಮೇಲೆ ಬ್ಲೌಸ ಎಲ್ಲ ತಂದಳ್ರಿ. ಹಿಂಗಾಗಿ ಇದ್ರ ಮ್ಯಾಗಿಂದು ಸೀರೆ ಇದು ಆಗೈತೆ ರೀ ಸ್ನೇಹಿತರೆ. ಜಂಪರ್ ಒಂದು ಐತ್ರಿ, ಚಲೋನೇ ಐತ್ರಿ. ಇದನ್ನು ನಮ್ಮ ಅವ್ವನೇ ತೊಗೊಂಡಿದ್ರಿ. ಇನ್ನು ಹಾಗೆ ಇಟ್ಟೀನಿ ರೀ.
ಆಮೇಲೆ ಇದು ಒಂದು ಜಂಪರ್ ರೀ ಫ್ರೆಂಡ್ಸ್. <laughs> ಡಿ.ಎಡ್ಗೆ ಹಾಕೊಂಡು ಹೋಗ್ತಿದ್ದೀನಿ ರೀ. ಇನ್ನು ಅವಾಗಿನ ಜಂಪರ್ ಅದಾವೆ ರೀ. ಇನ್ನಾದರೂ ನಾ ಜಂಪರ್ ಹಾಕೋತೀನಿ ರೀ ಅವಿನ ರೀ. ಇನ್ನೂ ಜಂಪರ್ ಯೂಸ್ ಮಾಡ್ತೀನಿ ರೀ ಸ್ನೇಹಿತರೆ. ಇದು ನೋಡಿರಿ ಸ್ನೇಹಿತರೆ, ಇನ್ನೂ ಜಂಪರ್ ಹೆಂಗಿದ್ದಂಗೆ ಅದಾವೆ ರೀ. ಏನೂ ಒಂದು ಹಾಳೆ ಆಗಿಲ್ಲ ರೀ. ಇನ್ನೂ ಹೆಂಗಿದ್ದಂಗೆ ಅದಾವೆ ರೀ. ಬರ್ತಾವೆ ರೀ ಸ್ನೇಹಿತರೆ ಇನ್ನೂ ಜಂಪರ. ಸ್ವಲ್ಪ ಪೈಲ ಒಂದು ಸ್ವಲ್ಪ ದಪ್ಪ ಇದ್ದೆ ರೀ ಮದ್ವೆಕ್ಕಿಂತ ಮೊದಲು ರೀ. ನಾ ದಪ್ಪ ಇದ್ದೀನಿ ರೀ ಸರ. ಆವಾಗ ಇವೆಲ್ಲ ಈಗೆಲ್ಲ ಒಂದು ಸ್ವಲ್ಪ ಹತ್ತಿ ಒಂದು ಸ್ವಲ್ಪ ಹಿಡ್ಸೀನಿ ರೀ ಎಲ್ಲ, ಈಗ ಬರ್ತಾವೆ ರೀ. ನೋಡಿರಿ, ಇದು ಒಂದು. ಆಮೇಲೆ ಇದು ನೋಡಿರಿ, ಅದಾವೆ ರೀ ಇನ್ನೂ ಜಂಪರ್ ಭಾಳ ಅದಾವೆ ರೀ. ದೀಪಾವಳಿ ಅಲ್ರಿ, ಒಂದು ಸ್ವಲ್ಪ ತೊಳೆದು ಹಾಕೀನಿ ರೀ ಎಲ್ಲ. ನೋಡಿರಿ, ಇದು ಒಂದು ಜಂಪರ್ ರೀ ಸ್ನೇಹಿತರೆ. ಇವೆಲ್ಲ ನಮ್ಮ ಅವ್ವ ತೊಗೊಂಡಿದ್ದೆ ಜಂಪರ್ ರೀ. ಮತ್ತು ಇನ್ನೂ ಒಂದು ಸೀರೆ ಅದು ಅದ ರೀ. ಇವಿಟ್ಟು ಏನತ್ತಿ ನಮ್ಮ ಅವ್ವ ತೊಗೊಂಡದ ರೀ. ಇನ್ನು ಜಂಪರ್ ಮದ್ವೆಕ್ಕಿಂತ ಮೊದಲಿನ ಜಂಪರ ಸೀರೆ ರೀ ಇವು. ಇನ್ನೂ ಅದಾವೆ ರೀ, ತೋರಿಸ್ತೀನಿ ರೀ. ಇಂತ ಇಂತ ಇವು ಏನೈತಿ ರೀ ಫ್ರೆಂಡ್ಸ, ಇದು ನಮ್ಮ ಮನ್ಯಾನವ್ರು ತೊಗೊಂಡಾರ ರೀ. ಇದು ಸೀರೆ ರೀ, ನಮ್ಮ ಯಜಮಾನ್ರು ತೊಗೊಂಡಾರ ರೀ. ಇದೊಂದು ಸೀರೆ ತೊಗೊಂಡಾರ ರೀ. ಆಮೇಲೆ ಆಯ್ತು ರೀ, ಇದು ರೀ, ಇದು ಒಂದು ನಮ್ಮ ಯಜಮಾನ್ರು ತೊಗೊಂಡಾರ ರೀ. ಆಮೇಲೆ ಇದನ್ನು ಇದು ನೋಡಿರಿ ಸ್ನೇಹಿತರೆ, ಇದನ್ನು ಎಲ್ಲ ನಮ್ಮ ಯಜಮಾನ್ರು ತೊಗೊಂಡಾರ ನೋಡಿರಿ. ಇದು ಸೀರೆ, ಇದು ಒಂದು ಸೀರೆ ರೀ. ನೋಡಿರಿ, ಇದೊಂದು ಜಂಪರ್ ಐತಲ್ರಿ. ಇದನ್ನು ಲಗ್ನಕ್ಕಿಂತ ಮೊದಲಿಂದ ಜಂಪರ್ ರೀ. <laughs> ನೋಡಿರಿ ಇವೆಲ್ಲ ರೀ. ಅವೇ ಅದಾವ್ರ, ಇನ್ನೂ ಅವೇ ಯೂಸ್ ಮಾಡ್ತೀನಿ ರೀ ಸ್ನೇಹಿತರೆ. ಮ್ಯಾರೇಜ್ ಆಗ ನಾನು ಜಂಪರೇ ಹೊಲಿಸಿಲ್ಲ ರೀ ಫ್ರೆಂಡ್ಸ್. 10 ವರ್ಷ ಆಯ್ತು ರೀ, ಜಂಪರೇ ಹೊಲಿಸಿಲ್ಲ ರೀ ನಾ ಭಾಳ ರೀ. ಈಗ ಏನ್ರ ಒಂದು ಎರಡು ಮೂರು ನಾಲ್ಕು ಹೊಲಿಸಿ ನೋಡಿರಿ ಬರೀ ರೀ. ಒಂದು ನಾಲ್ಕು ಜಂಪರ್ ಹೊಲ್ಸೀನಿ ರೀ, ಒಂದು ಕೊಂಡು ತೊಗೊಂಡೇನಿ ರೀ ಬಜಾರ್ದಂದ್ರಿ. ಈಗ ಅಟ್ಟೆ ಹೊಲಿಸೀನಿ ರೀ, ಜಂಪರೇ ಹೊಲಿಸಿಲ್ಲ ರೀ ನಾ ರೀ ಫ್ರೆಂಡ್ಸ. ಒಟ್ಟು ಇದನ್ನೇ ಇಲ್ರಿ. ಅಂದ್ರೆ ಹಿಂಗೆ ಅರ್ಬಿ ಮ್ಯಾಗ ಅದು ಭಾಳ ವ್ಯಾಮೋಹ ಇಲ್ರಿ ನನಗೆ ರೀ. ಇರ್ತೈತೆ ರೀ ಹೆಣ್ಮಕ್ಳಿಗೆ ಅಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಎಲ್ಲ ಥರ ಚಂದ ಉಡುಗೆ ತೊಡುಗೆಗಳ ಮ್ಯಾಗ ಹೆಣ್ಮಕ್ಳಿಗೆ ಭಾಳ ಆಸೆ ಇರ್ತೈತೆ ರೀ. ಅದು ನಾ ಭಾಳ ಇದು ಮಾಡಂಗಿಲ್ಲ ರೀ. ಯಾಕಂದ್ರೆ ನಮ್ಮ ಮನ್ಯಾನವ್ರು, ನಮ್ಮ ಯಜಮಾನ್ರು ಸ್ವಲ್ಪ ಬಡತನ ಐತ್ರಿ ಅವ್ರಿಗೆ. ಬಾಡಿಗೆ ಕಟ್ಟೋದು, ಮನೆ ಖರ್ಚು, ಹಿಂಗಾಗಿ ಪೇಮೆಂಟ್ ಸಾಲಂಗಿಲ್ಲ ರೀ. ಹಿಂಗಾಗಿ ಕಿರಂದ ನಾ ಭಾಳ ಇದು ಮಾಡಂಗಿಲ್ಲ ರೀ. ಆಸೆಗಳು ಅದಾವೆ ರೀ ಖರೆ, ಏನು ಮಾಡೋಕ್ಕಾಗೋದಿಲ್ಲ ರೀ. ಬಡತನ ಒಂದು ಐತಲ್ಲ ರೀ, ಬಡತನ ಅನುಸರ್ಸ್ಕೊಂಡು ಹೋಗ್ಬೇಕು ರೀ ಎಲ್ಲ ಅದ್ರ ಕಾಲಾಗ ರೀ. ನೋಡಿರಿ ಫ್ರೆಂಡ್ಸ, ಇದನ್ನು ನಮ್ಮ ಅವ್ವ ತೊಗೊಂಡಾಳ್ರಿ ಸೀರೆ. ಆಯ್ತು, ಇದು ಏನೈತೆ ರೀ ಸೀರೆ ಫ್ರೆಂಡ್ಸ, ಇದು ಎಂಗೇಜ್ಮೆಂಟ್ದಾಗ ಸೀರೆ ತೊಗೊಂಡಾರ್ರಿ ಫ್ರೆಂಡ್ಸ್. ಇದು ಎಂಗೇಜ್ಮೆಂಟ್ ಸೀರೆ ರೀ. ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಅಕ್ಕಿ ಕಾಳು ಸೀರೆ ಅಂತ ಭಾಳ ಮುದ್ದಾಗೈತೆ ರೀ ಫ್ರೆಂಡ್ಸ. ಇದು ನೋಡಿರಿ ಫ್ರೆಂಡ್ಸ, ಇದು ಅಕ್ಕಿ ಕಾಳು ಸೀರೆ ರೀ. ಇದು ಇದು ವರ್ಕ್ ಈ ಕಡೆ ಐತ್ರಿ ಅದು. ನೋಡಿರಿ ಫ್ರೆಂಡ್ಸ್, ಇದು ಅಕ್ಕಿ ಕಾಳು ಸೀರೆ ರೀ ನಮ್ಮದು. ಇದು ಅಂದ್ರೆ ಭಾಳ ಮುದ್ದಾಗೈತ್ರಿ ಫ್ರೆಂಡ್ಸ. ಇದು ಇಸ್ತ್ರಿ ಗಿಸ್ತ್ರಿ ಏನೂ ಹೊಡೆದಿಲ್ಲ ರೀ ನಾ. ಎಲ್ಲ ಇಸ್ತ್ರಿ ಹೊಡೆದಿಡ್ಬೇಕಾಗೈತ್ರಿ ಎಲ್ಲ. ಹಾಗೆ ಇಟ್ಟೇನಿ ರೀ ತೆಗೆದು. ಇದು ನೋಡಿರಿ ಫ್ರೆಂಡ್ಸ, ಇದು ಸೀರೆ ರೀ. ಅದು ಎಂಗೇಜ್ಮೆಂಟ್ ಸೀರೆ ರೀ ಇದು. ಇಂತಿದು ಸಾಕರ್ ಪಡ ರೀ ಇದು. ಇದು ನಮ್ಮ ಕಡೆ ಸಾಕರ್ ಪಡ ಮಾಡ್ತಾರೆ ನಮ್ಮ ಕಡೆ ರೀ ಫ್ರೆಂಡ್ಸ. ನಮ್ಮ ಕಡೆ ರೀ ಮೊದಲ ಸಾಕರ್ ಪಡ ಮಾಡಿ ಆಮೇಲೆ ಎಂಗೇಜ್ಮೆಂಟ್ ಮಾಡ್ತಾರೆ ರೀ. ಇದು ಸಾಕರ್ ಪಡ ಸೀರೆ ರೀ ಫ್ರೆಂಡ್ಸ. ಆಮೇಲೆ ಆಮೇಲೆ ಇದು ಕುಕುಮ್ ಸೀರೆ ರೀ ಇದು. ಆಮೇಲೆ ಇದು ಏನತ್ರಿ, ಇದು ಅಕ್ಕಿ ಕಾಳು ಸೀರೆ ರೀ. ಚಲೋ ಐತ್ರಿ ಏನ ರೀ, ಅಂದ್ರೆ ಒಂದು ಸ್ವಲ್ಪ ಇಸ್ತ್ರಿ ಹೊಡೆದಿಲ್ಲ ಅಲ್ರಿ, ಅದಕ್ಕೆ ಹಿಂಗೆ ಕಾಣ್ತದ್ರಿ ಅದು. ಅವು ಹಾಗೆ ಇಟ್ಬಿಟ್ಟಿನಿ ರೀ ಎಲ್ಲ. ಆಯ್ತು, ಇದನ್ನು ಸೀರೆ ರೀ ನಮ್ಮವ್ವ ತೊಗೊಂಡಾಳ್ರಿ. ಈ ವರ್ಕಿದ್ದು ಸೀರೆನೇ ಇಲ್ರಿ ನನ್ನ ಹಂತ್ಯಾಕ ರೀ ಫ್ರೆಂಡ್ಸ್. ನಿಮ್ಗೆ ಹೇಳ್ಬೇಕಾರೆ ಇನ್ನಾದ್ರೂ 10 ವರ್ಷ ಐತ್ರಿ ಮ್ಯಾರೇಜ್ ಆಗಿ, ನನ್ನ ಹಂತ್ಯಾಕ ವರ್ಕಿದ್ದು ಸೀರೆನೇ ಇಲ್ರಿ ಫ್ರೆಂಡ್ಸ್. ಬಡತನ ರೀ, ಏನೂ ಮಾಡೋಕ್ಕಾಗಂಗಿಲ್ಲ. ನನಗೂ ಕೆಟ್ಟ ಅನಿಸ್ತೈತಿ ರೀ. ಇಲ್ಲಿ ಹಿಡ್ದು ವರ್ಕಿದ್ದು ಸೀರೆನೇ ಇಲ್ರಿ ಫ್ರೆಂಡ್ಸ್. 10 ವರ್ಷ ಐತ್ರಿ ಮ್ಯಾರೇಜ್ ಆಗಿ, ವರ್ಕಿದ್ದು ಸೀರೆನೇ ಇಲ್ರಿ. ನಾನು ನಮ್ಮ ಮನೆಯವ್ರಿಗೆ ಕಾಡಂಗಿಲ್ರಿ, ಇದ್ದಷ್ಟ್ರನಾಗ ಹೊಂದ್ಕೊಂಡು ಹೊಂಟೀನಿ ರೀ. ಇನ್ನಾದರೂ ಹೊಂದ್ಕೊಂಡು ಹೋಗ್ತೀನಿ ರೀ ನಾನು ರೀ. ಸಾಕ್ರಿ, ಖುಷಿ ಖುಷಿಯಿಂದ ಅದಾರ ರೀ, ಚಲೋ ಇಟ್ಟಾರ ರೀ, ಚಲೋ ರೀ ಫ್ರೆಂಡ್ಸ್. ಉಡುಗೆ ತೊಡುಗೆಗಳ ಆಸೆ ಅದಾವ ರೀ, ಖರೆ ಏನೂ ಮಾಡೋಕೆ ಆಗೋದಿಲ್ಲಲ್ರಿ. ಹೆಣ್ಮಕ್ಳು ಅಂದ್ರೆ ಎಲ್ಲ ಥರ ಆಸೆ ಇರ್ತಾವೆ ರೀ. ಚಲೋ ಚಲೋ ಅರ್ಬಿ ಹಾಕೋಬೇಕು, ಚಲೋ ಜಂಪರ್ ಹೊಲಿಸ್ಬೇಕು ಅಂತಂದು. ಆದ್ರೆ ನಮಗೆ ಬಡತನ ಕಾಲಾಗ ನಾ ಏನೂ ಇದು ಮಾಡಂಗಿಲ್ಲ ರೀ ಫ್ರೆಂಡ್ಸ. ಹಿಂಗಾಕಿರಂದ ನಮ್ಮನೆ ಯಾವಾಗ ಚಲೋ ಆತದ ನೋಡತ್ರಿ. ನಿಮ್ಮ ಪ್ರೀತಿ ಸಪೋರ್ಟಿಂದ ಚಲೋ ಆಯ್ತಂದ್ರೆ ಮುಂದೆಲ್ಲ ಒಳ್ಳೇದಾಯ್ತಂದ್ರೆ ಚಲೋ ಆತೈತೆ ರೀ. ಅದ್ರ ಕಾಲಾಗ ರೀ ನಮ್ಮ ಮನೆಯವ್ರಿಗೆ ನಾ ಭಾಳ ಕಾಡಂಗಿಲ್ಲ ರೀ. ನಮ್ಮ ಯಜಮಾನ್ರ ಪ್ರೀತಿ ಒಂದಿದ್ರೆ ಸಾಕ್ರಿ ಫ್ರೆಂಡ್ಸ. ನಾ ಏನು ಚಲೋ ಚಲೋ ಸೀರೆ ತಗೋರಿ, ನನಗೆಲ್ಲ ಡ್ರೆಸ್ ತಗೋರಿ ಅಂತಂದು ನಾ ಭಾಳ ಕಾಡಂಗಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಅವರು ನನಗೆ ಪ್ರೀತಿಯಿಂದ ಚಲೋ ಚಲೋತ್ನಾಗ ನೋಡ್ಕೋತಾರೆ. ನನಗೆ ನನ್ನ ಮಕ್ಕಳಿಗೆ ಸಾಕ್ರಿ ಫ್ರೆಂಡ್ಸ. ಅವ್ರ ಪ್ರೀತಿ ಮುಂದೆ ನನಗೆ ಏನು ದೊಡ್ಡ ಇದು ಅಲ್ರಿ. ವರ್ಕಿದ್ದು ಸೀರೆ ಇಲ್ರಿ ಅಷ್ಟೇ ರೀ ಫ್ರೆಂಡ್ಸ್. ಇದು ರೀ ನಮ್ಮ ಅತ್ತೆ ತೊಗೊಂಡಾಳ್ರಿ ಫ್ರೆಂಡ್ಸ್. ಇದು ನಾ ದೊಡ್ಡಕ್ಕೆ ಆದಾಕರ ರೀ. ಇದು ಒಂದೇ ಚಲೋ ರೀ ಸೀರೆ ಸದ ನನಗೆ ಹೇಳ್ಬೇಕಂದ್ರೆ. ಎಲ್ಲರೇ ಫಂಕ್ಷನ್ಕ ಅದು ಹೋಗೋದಾಯ್ತಂದ್ರೆ ಇದೇ ಹಾಕೋತೇನೆ ರೀ. ಇದು ಒಂದೇ ಅಷ್ಟು ಚಲೋ ಐತ್ರಿ ನನಗೆ. ಆಯ್ತು, ಇದನ್ನು ರೀ ನಮ್ಮ ಅತ್ತೆ ಸಿಂಪಲ್ ತೊಗೊಂಡಾಳ್ರಿ ನಮ್ಮ ಅತ್ತೆ ರೀ. ನಮ್ಮ ಆರಾಧ್ಯಾಗ ಡೆಲಿವರಿ ಆಗೈತೆ ರೀ, ತಂದಾಳ್ರಿ ನಮ್ಮ ಅತ್ತೆ ರೀ. ಆಮೇಲೆ ಜಂಪರ್ ರೀ, ಇಲ್ಲಿ ಗಂಡ ಮನೆಗೆ ಬಂದ ಬಳಕ ರೀ ಜಂಪರ್ ಎಷ್ಟು ಹೊಲ್ಸಿನ ತೋರಿಸ್ತೀನಿ ರೀ ಫ್ರೆಂಡ್ಸ್. ನಾನು ರೀ ಗಂಡ ಮನೆಗೆ ಬಂದ ಬಳಕ ರೀ <laughs> ಎರಡು ಜಂಪರ್ ಹೊಲ್ಸಿನಿ ತೋರಿಸ್ತೀನಿ ರೀ. ಇದೊಂದು ಹೊಲಿಸೀನಿ ರೀ, ಅದು ಮನೆ ಮನೆ ರೀ. ಒಂದು 7-8 ತಿಂಗಳು ಆಯ್ತು ರೀ ಅದು ಹೊಲಿಸ್ರಿ. ಇದು ಒಂದೇ ಚಲೋ ಐತ್ರಿ ಫ್ರೆಂಡ್ಸ್. ನೀವು ನನ್ನ ವಿಡಿಯೋ ನೋಡ್ಬೋದು ರೀ. ಹೆಚ್ಚು ಇದೇ ಜಂಪರ್ ಹಾಕೋತೇನೆ ರೀ ನಾನು ರೀ. ಇದು ನಮ್ಮ ಮನೆಯವ್ರು ಹೊಲ್ಸ್ಯಾರ ರೀ ಜಂಪರ. ಆಮೇಲೆ ಇದು ಒಂದು ಜಂಪರ್ ರೀ ಫ್ರೆಂಡ್ಸ್, ಇದೈತೆ ನೋಡ್ರಿ. ಇದು ರೀ, ಇದನ್ನು ಹೊಲಿಸಿ ಒಂದು 2-3 ವರ್ಷ ಆಯ್ತು ರೀ. ಇದು ಅಕ್ಕಿ ಕಾಳು ಸೀರೆ ಜಂಪರ್ ರೀ. ಇದು ಒಟ್ಟು ಜಂಪರೇ ಹೊಲಿಸಿತಿಲ್ಲ ರೀ ಫ್ರೆಂಡ್ಸ್. ಇಲ್ಲಿ ಬಂದ ಬಳಕೆ ಹೊಲಿಸೀನಿ ರೀ ಫ್ರೆಂಡ್ಸ್ ನಾನು ರೀ. ಅಲ್ಲಿ ನಮ್ಮ ಊರಾಗ ಹೊಲಿಸೇ ಇಲ್ರಿ ಏನು. ನಮ್ಮ ಊರಾಗ ಅಲ್ಲಿ ಜಂಪರ್ ಒಟ್ಟ ಹೊಲಿಸೇ ಇಲ್ರಿ. ಇಲ್ಲಿ ಬಂದ ಬಳಕೆ ಇವೆಲ್ಲ ಇದೊಂದು ಇದೊಂದು ಜಂಪರ್ ಹೊಲ್ಸೀನಿ ರೀ. ಆಯ್ತು, ಇದು ಒಂದು ಹೊಲಿಸೀನಿ ರೀ ಫ್ರೆಂಡ್ಸ್. ನಮ್ಮ ಮನೆಯವ್ರೇ ತೊಗೊಂಡಾರಿ ಫ್ರೆಂಡ್ಸ ಜಂಪರ್ ಇಲ್ಲ ನಾನು ಎಲ್ಲ ಅವರೇ ತೊಗೊಂಡಾರ್ರಿ. ನನಗೆ ಚಲೋ ಜಂಪರ್ ಅಂದ್ರೆ ಇವು ಎರಡು ರೀ ಸದ್ರಿ. ಇಷ್ಟು ಅದ ನೋಡ್ರಿ ಫ್ರೆಂಡ್ಸ ನನ್ನ ಸೀರೆ. ಫ್ರೆಂಡ್ಸ, ಏನೂ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಇಟ್ಟೆ ಅದಾವ ಅಟ್ಟೆ ಅದಾವ ಸೀರೆ ಅಂತಂದು ಏನೂ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾ ಇದ್ದಷ್ಟನ್ನ ತೋರ್ಸೀನಿ ರೀ. ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಸಿಗ್ತೀನಿ ರೀ. ಅಟತನ ಎಲ್ಲರಿಗೂ ಬಾಯ್.